ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮಾಗಿರ್ಬೋದು. ಇವತ್ತಿನ ಡೇ ಬ್ಲಾಗ್ನ ಈಗ ನೋಡ್ರಿ, ಮಾರ್ನಿಂಗ್ ಉಪ್ಪಿಟ್ಟು ಮಾಡೋ ಮುಖಾಂತರ ಬ್ಲಾಗ್ನ ಸ್ಟಾರ್ಟ್ ಮಾಡಕ್ಕಂತೀನಿ. ಈಗ ಉಪ್ಪಿಟ್ಟು ಮಾಡಕ್ಕಂತ ನಾಷ್ಟಕ್ಕ ಒಂದು ಕೆ ಜಿ ಉಪ್ಪಿಟ್ಟು. ನಮ್ಮಪ್ಪ ನೋಡ್ರಿ, ಉಪ್ಪಿಟ್ಟು ಮಾಡಕತ್ರನು ಉಪ್ಪಿಟ್ಟು ಬೇಡ ನನಗಂತಂದು ನಂಗೆ ರೊಟ್ಟಿನ ಬೇಕು ಅಂಥೇಳಿ ರೊಟ್ಟಿ ಸಾರು ಮುಂದೆ ಹಾಕ್ಕೊಂಡು ಉಣ್ಣಕತ್ತಾನ. ಇಲ್ಲಿ ತಂಗಿ ಈಗ ಬೀನ್ಸ್ ಕಟ್ ಮಾಡಿ ಕುಂತಾಳ. ನಮ್ಮ ಚಿನ್ನಿ ಹೊರಗೆ ಆಡಕಂತಾಳ. ನೋಡ್ರಿ ಉಪ್ಪಿಟ್ಟು ಪಳ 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 ಕುದಿಯಾಗದ ಉಪ್ಪಿಟ್ಟು. ಮತ್ತು ನೀವು ಏಸ್ ಬರಿ ಮಾಡ್ತೀರಿ ಬಂದಾಗ ಒಮ್ಮೆ ಉಪ್ಪಿಟ್ಟು?
ಅಲ್ಲಿ ಮ್ಯಾಗ
ಅದನ್ನ ಒಳ್ಳೆ ಮುಂದೆ ಒಳ್ಳೆ ಮಾಡಿ
ಅದು ಒಳಮಳ ಒಳಮಳ ನಾವು ಏನು ಮಾಡ್ತೀವಿ ಅದನ್ನ ತೋರ್ಸೋದು. ಮತ್ತು ನೀನು ಒಳಮಳ ಒಳಮಳ ಉಪ್ಪಿಟ್ಟು ಯಾಕೆ ಮಾಡ್ತಿ? ಬೇರೆ ಬೇರೆ ಮಾಡಂಗಿದ್ರು ವೆರೈಟಿ ವೆರೈಟಿನ ತೋರಿಸ್ತೀನಿ.
ಉಪ್ಪಿಟ್ಟು ಮಾಡಂದ್ರೆ ಉಪ್ಪಿಟ್ಟು, ಉಪ್ಪಿಟ್ಟು ಮಾಡಂದ್ರೆ ಉಪ್ಪಿಟ್ಟು.
ಅನ್ನ ಇಟ್ಟು ಅನ್ವಿತಾ, ತಾತ ಬಂದಿಟ್ಟು.
ನಮ್ಮ ಕಡೆ ಏನು ಮಾಡೋದು, ಮಂದಿ ಮಕ್ಳು ಮನೆಗೆ ಬಂದ್ರಂದ್ರೆ ಉಪ್ಪಿಟ್ಟನ.
ಅನ್ವಿತಾ.
ಈಗ ನೋಡ್ರಿ, ಬೀನ್ಸ್ ಪಲ್ಯ ಮಾಡಕ್ಕೆ ತಂಗಿ ಉಳ್ಳಾಗಡ್ಡೆ ಹಚ್ಚಕತ್ತಾಳ. ಅವ್ವ ಕಾಯಿ ಪಲ್ಯ ತರಕ್ಕೆ ಹೋಗಿದ್ಲಿ ಇಲ್ಲಿಂದ.
ಹೋಳ್ಗಿ ಹೊಸ ಕಡುಬು ಮಾಡಿದ್ವಿ,
ಅವ್ವ ಬಿಟ್ಟು ತಿನ್ನತ್ತಿ.
ಅವ್ರು ಹೋಳ್ಗೆನ ಬೇಕಂತ.
ನೀನು ಬಿಟ್ಟು ಬಿಟ್ಟು
ನೀನು ಊರ್ನ ಉಳಿತೈತೆ ಅಂದೆ.
ಇವನ್ ಯಾವಾಗ ನೆನ್ಸಿಟ್ಟಿದ್ವಿ?
ಇನ್ನೀಗ ಇನ್ನೀಗ ಹಾಕಿದ್ದೆ.
ಹಾಂ, ಇನ್ನೇ ನೆನ್ಸಿಟ್ಟಿದ್ದಿ? ಇಟ್ಟು ದೊಡ್ಡ ನೆನ್ದವ ಬಿಸಿನೀರು
ಇಲ್ಲಿ.
ಯವ್ವ, ಈಗ ಮೊನ್ನೆ ನೆನಿತೀನಿ ಇವನ್ನ.
ಹಾಕಿನ? ಹಾಂ,
ತಾತ ಹೋಗಿದ್ದೆ ನೋಡ.
ಬೆನಬಾಳಿ ಭಾಳ ಆಗ್ಯಾವು, ಅದಕ್ಕೆ ಮತ್ತಷ್ಟು ನೆನಿತೀನಿ. ಹೆಂಗೆ ಮಾಡ್ತಾವನ ಈಗ?
ತಾತ,
ಅಲ್ಲ ಮುಂಜೆ ಬಿಸಿನೀರನ್ನ ಹಾಕಿನ?
ತಾತ, ತಾತ,
ಹ್ಞೂ, ಬಿಸಿನೀರಾಗ ಇನ್ನ ತೋರ್ತಾರ ನೋಡಿ ನೀರು.
ತಾತ ಹೋಗಿಲಿ.
ಏನು ತೊಗರಿಕಾಳು ಇವು?
ಹ್ಞೂ, ಒಲಿ ಮುಂದಾಗೆ ಯಾಕೆ?
ಅಲ್ಲಿ ಒಲಿ ಮುಂದೆ ಹೋಗಿ ಹೋಗುವ.
ಇವು ಏನ ಹುಳಾಗಿದ್ವು? ಏನಾಗಿದ್ವು?
ಬಿಯವ್ವ, ದಾನಿ ಎಲ್ಲಿದಾವ?
ಇಲ್ಲ ವಾವ್. ಆ
ದಾನಿ.
ಮ್ಯಾಲ ಸಜ್ಜೆ ಮ್ಯಾಗ ನೋಡು.
ಇಲ್ಲ, ಹಾಕಿಟ್ಟವು ನಿನ್ನೆ. ಈಗ ಬ್ಯಾ ಬೆನೆ ಬ್ಯಾಳ ಬೆಳಗಿದ್ದಿದ್ದು, ಅದಕ್ಕೆ ಮಾತ್ಕೊಂಡ್ ತಾಸು ಹಾಕ್ಬೇಕಂತ ಹಾಕಿನ್ ಬಿ. ನಿನ್ನೆ ನೋಡ್ದಿಲ್ಲ, ಬೆನ್ಬ್ಯಾಳಿ ನೋಡ್ದಿಲ್ಲ, ಎಷ್ಟಾಗ್ಯಾವ.
ಏಯ್, ನಿಂಗೆ ಉಪ್ಪಿಟ್ಟು ಫೇವ್ರೇಟ್ ಇಲ್ಲ ಮಾಡಿ ನಾವು ತಿನ್ನೋದ್ರಿ.
ನೋಡ್ರಿ, ನಾಷ್ಟ ಬಡ್ಯಾಕಂತಾರ ನೋಡ್ರಿ ಇವರು. ಹೋಳಿಗೆ ಖಾಲಿ ಅದು
ಖಾಲಿ.
ನೋಡ್ರಿ ಇಲ್ಲಿ ಇವರು ಅನ್ನ ತಂಗಿ ಒಂದ ಪ್ಲೇಟ್ ಉಣ್ಣಕತ್ತಾರ. ಇವಾಗ ಸಾಕಾಗೈತಂತ.
ಏ ಇಲ್ಲ, ಅಂಗ್ಸಿ ಅವ ಅಂಗ್ಸಿದ್ನಾ ಅಂಗಸ್ತೀಯ ಅಂತ ತೊಗೊಂತಿಲ್ಲ. ನೋಡ್ಕಿದ.
ಏನಂತ ಹಂಗ್ಸಿದ್ಲ? ಎಲ್ಲ ಪ್ಲೇಟ್ ನನ್ ಮುಗುದಿ. ನಾನು ಈಗ ಬಂದು ವಿಡಿಯೋ ಮಾಡಕತ್ತೀನಿ ನೋಡ್ರಿ. ಹಂಗ್ಯಾಕೆ ಚಲೋ ಮಾಡಕತ್ತೀರ ಅದನ್ನ ಮಿಕ್ಸರ್
ಮೊನ್ನೆ ಶಾಂತವ ಏನೇನು ಮಾಡಿ.
ಅವ್ವ, ನೀವಲ್ಲ, ಅದನ್ನ ವಡ ಮಾಡ್ಬೇಕಂತೆ.
ಕೆಡಿಸಿಟ್ಟಿಗ ಅನ ಬರೀ ಒಂದ ಹೊಳಿತೀನಿ ಇವತ್ತ.
ಯಾವಾಗ ತಗೊಂಡಿ?
ಕಡುಬು ಯಾರು ತಿಂತಾರ? ಕಡುಬು ಇಷ್ಟ ಇಲ್ಲ, ನಿನ್ಗೆ ಗೊತ್ತಿರ್ತಿಲ್ಲ ನಮ್ಗೆ ಕಡುಬು ಇಷ್ಟ ಇಲ್ಲ ಅಂತ.
ನಾ ಹಂಗೆ ಇಟ್ಕೊಂಡ್ ಕಾಸು ನಾನು ಒರಿಜಿನಲ್ ಡಾಕ್ಯುಮೆಂಟ್ ಇಟ್ಕೊಂಡ್ ಕಾಸು ಹೋಗ್ಬಿಡ್ತೀನಿ ಅಲ್ಲ ಆ ಬ್ಯಾಗ್.
ನಿನ್ನೆ ಹೊತ್ತ ಊಟ ಮಾಡಿದೆಲ್ಲ, ರಾತ್ರಿ ಊಟ ಹೋಗಲಿಲ್ಲ, ಒಂದ ಹೋಳಿಗೆ ತಿಂದೆ.
ಏನು ಕೆಲಸ ಬರ್ತದ?
ಮುಂಜಾನೆ ತಿಂದಾಕಂತೆ.
ಏನೇನ
ಆರಾಮ್ ಮಾಡ್ರಿ, ಜಳಕ ಮಾಡ್ರಿ. ಏನಾಗೈತಿ? ನಾನು ನೀರು ಬಿಡ್ತಾವ ಈಗ.
ನಾವು ಜಳಕ ಮಾಡ್ತೀವಿ ತಿಂದು.
ಖಾರ ಕರೆಕ್ಟ್ ಐತಾ?
ಈಕಿ ಹುಳಿ ಆಗೈತಂತಿಗೆ.
ಏನು ಉಪ್ಪಿಟ್ಟ ಮೂರನೇ ಮಿನಿಟ್ ಹಾಕೋಬೇಕಂತ.
ಇಷ್ಟ ಬರಬ್ಬರ ಖಾರನೂ ಮಾಡಬೇಡ, ಉಪ್ಪು ಮಾಡಬೇಡ.
ನಾನು ನಿಮ್ಮನೆ ಕೊಡ್ಲವ ಆಚೆ ಕಡೆದ ಆಚೆ ಕಡೆದ.
ಇಲ್ಲ.
ಹ್ಞೂ ನಿಂಬೆಯನ್ನು ಉಪ್ಪಿಟ್ಟನಾಗ ಹಾಕ್ಬಾರ್ದು, ಮ್ಯಾಲ ಹಿಂಡ್ಕೊಂಡು ತಿನ್ಬೇಕು. ಉಪ್ಪಿಟ್ಟನಾಗ ಮಾಡೋ ಮುಂದಾಗ ಹಾಕ್ಬಿಡ್ತಿ, ಅದು ರುಚಿ ಬರೋದ ಮ್ಯಾಲ ಫ್ಲೇವರ್ ನಿಂಬೆಹಣ್ಣಿಂದು. ಈಗ ಹುಳಿ ಆಗೈತಂತ.
ಹುಳಿ ಆಗೈತಿ.
ಏನು ಮಾಡಕತ್ತೈತಿದ್ದು ಗುಂಡ ಮರಿ? ಹಾ ಚಿನ್ನಿ.
ದನ ದನ ಕಾವ್ತಾಳ.
ಹ್ಞೂ
ಇಲ್ಲಿ ಹಾಕು, ಹಿಂಗ ಬಾ ಹೋಗು ಹತ್ರ.
ಹಂಗ ಬರೀನಿಲ್ಲ ಹಾಕಕತ್ತಿ ಯಾವೇ?
ಹ್ಞೂ, ಮತ್ತೆ ಅದಕ್ಕೆ ನಿನ್ನ ಮಗ ಇಲ್ಲಿ ನಿನ್ನೆ ಇಟ್ಟಂಗೆ ಹಾಕ್ಯಾಗ ಅವ್ನು ಅಂತ ಕಲ್ ತಂದು ಹಾಕಕತ್ತಾನ.
ಹ್ಞೂ ಇಡೀ ಮಾಳಗಾದ್ರ ಸಾಲಂಗಿಲ್ಲ ಹಂಗಾದ್ರ. ಕಸ ಗುಡ್ಸಿದೇನೆ ಇಲ್ಲ?
ಹ್ಞೂ
ಇಷ್ಟು ತೆಳ್ಳಗೆ ಹಾಕೋದು. ಹ್ಞೂ
ಹ್ಞೂ ಕೈ ಊರ್ಬಾರ್ದು ಅದ್ರ ಮೇಲೆ.
ಹ್ಞೂ ಒಡೆಯಂಗಿಲ್ಲ ಬ್ಯಾಳಿ.
ಹಿಂಗೆ ಹಿಂಗೆ ಬೆನ್ನು.
ಹ್ಞೂ ಈಗ ಇವ್ನ ಬ್ಯಾಳೆ ಮಾಡಾಕಿನಿ,
ಹ್ಞೂ, ಅಯ್ಯೋ, ಈಗ ಒಂದು ಮಾ ಹಾಕಿ ನಿಮ್ಗೆ ಗತ್ಯಾರ.
ಮತ್ತೆ ಇನ್ನೊಮ್ಮೆ ಯಾಕೆ ಹಾಕಿ?
ಈ ಭಾಳ ಬೆನ್ನು ಬಿದ್ದ ಓದಕ್ಕೆ ಹಾಕಿ ಮಾಡಿ.
ಹ್ಞೂ ಹ್ಞೂ
ನಾನು ಬೆಂಗ್ಳೂರಿಗೆ ಹೋದಾಗ ಎಂಟ
ಎರಡೆರಡು ಬೆಳೆದ ನೀರ ನೆನೆಸಿದ್ರೆ ಏನೂ ಹೋಗಲ್ಲ ಇವನ್ನ.
ಏನ ಏನಕ್ಕ ಚಂದ ಆಗಿದ್ರ ಚಂದ ಆದ್ರ ತಿಂದ್ರ ಚಂದ ಆಗ್ಲಿಕ್ಕನ ಅದ ದನ ಕಟ್ಟಿರತ್ತ ಮತ್ತೆ ಮಾಡೋದು.
ಇವ ಹ್ಞೂ ನಮ್ಮೆಲ್ಲ ಬೆಳೆದಿದ್ವ.
ಅಲ್ಲ, ಆಮೇಲೆ ಕೊಟ್ಟು
ಹ್ಞೂ ಅಮ್ಮಾರು ಕೊಟ್ಟಿದ್ದು.
ಅದವನ.
ಇನ್ನೂ ಎಟ್ಟಕೊಂಡದ ಯವ್ವ.
ಹ್ಞೂ, ಸ್ವಲ್ಪ ಹಿಂಗೆ ತಗೋ, ದಪ್ಪಕ್ಕ ತಕೊಂಡ ಒಂದಸ್.
ದಪ್ಪಕ್ಕವ.
ಹ್ಞೂ, ತಕೊಂಡಿ. ಹ್ಞೂ, ತಕೊಂಡ್. ಹ್ಞೂ, ತಕೋ. ಹ್ಞೂ ಹ್ಞೂ ದಪ್ಪ ಇದ್ದ ತಕೋ. ಇಲ್ಲ ಹಾಕೋ.
ಸಂಜೆ ಒಣಗ್ತಾವನು.
ಹಿಂಗ ಬಿಸಿಲಿದ್ರ ಒಣಗ್ತಾವು.
ಹ್ಞೂ ಸೊ ನೋಡ್ರಿ ಫ್ರೆಂಡ್ಸ್, ತೊಗರಿ ಕಾಳವ್ವ ಮಳಗಿ ತುಂಬ ಒಣಾಕಂತ ತೆಳ್ಳಗ ಬೆಳೆ ಹೊಡ್ಯಾಕ. ಆಡು ಮತ್ತ ನೋಡ್ರಿ ಫ್ರೆಂಡ್ಸ್, ನಮ್ಮವ್ವ ಜೋಕಾಲಿ ಆಡ್ತಿದ್ದಾಳೆ. ಅಕ್ಕ ನಮ್ಮ ಚಿನ್ನಿ ಜಳಕಾತು, ಅಕ್ಕ ಅಕ್ಕ ಅಂತ ರೆಡಿ ಹಾಕಂತಾಳೆ ಇದಕ್ಕೆ. ನಾನು ಹೊಕ್ಕಿನಿ ಜಳಕಕ್ಕೆ. ನೋಡ್ರಿ ಇಲ್ಲಿ ಇವ್ರ ತಾಯಿ ಮಗಳದು ಒಂದು ಇಟ ಅವತಾರ ನೋಡ್ರಿ. ಹಾಂ, ಪೌಡ್ರ್ನಾಗ ಎದ್ದು ಮುನುಗ್ಸಾಳ ನಮ್ಮ ಚಿನ್ನಿನ. ನಮ್ಮ ಚಿನ್ನಿ ಮತ್ತು ನಮ್ಮ ತಂಗಿನ ಅಕ್ಕಿನ ಮತ್ತು ಪೌಡ್ರ್ನಾಗ ಎದ್ದು ಮುನುಗ್ಸಾಳ. ಹನಿ ಮ್ಯಾಗ ಪೌಡ್ರ್ ನೋಡ್ರಿ ಈಗ. ಹಾಂ ಚಿನ್ನಿ, ನಿಮ್ಮ ಮಮ್ಮಿ ನೀನು ರೆಡಿ ಮಾಡ್ಯಾಳ, ನೀನು ನೀನು ನಿಮ್ಮ ಮಮ್ಮಿ ರೆಡಿ ಮಾಡಿಯ?
ಅದು
ತಿಕ್ಲಿ.
ಏಯ್
ಹಾಂ ಚಿನ್ನಿ, ಚಿನ್ನಿ ನಿಮ್ಮ ಮಮ್ಮಿನ ನೀ ರೆಡಿ ಮಾಡಿಯ, ನಿಮ್ಮ ಮಮ್ಮಿ ನೀನು ರೆಡಿ ಮಾಡಕತ್ತಾಳ?
ಅದು ಒಂದು ತಿಕ್ಕಳಿ ಐತಿ. ಹಂಗಲ್ಲ, ಅದು ಕಾಡ್ಗಿಗೆ ಮತ್ ಹಿಂಗ್ ಮಾಡ್ಕೊಳಕತ್ತ, ಅದು ಹೋಗಾಕತ್ತೈತಿ ಅದು.
ಇತ್ತ ಚಿನ್ನಿ, ನಿನ್ ದರ್ಶನ ಕೊಡು. ನಿಮ್ಮ ಮಮ್ಮಿ ಏನು ಚಂದ ಹಚ್ಚಾವ ಪೌಡ್ರ್. ಹಾಂ, ಊರಾಗಿಲ್ಲ ಪೌಡ್ರ್ ನಿನಗ ಮೆತ್ತಿದಂಗದ. ಬಂದಳೋ ಬಂದಳೋ ಹೀರೋಯಿನಿ ಬಂದಳೋ ಪೌಡ್ರ್ ಹಚ್ಕೊಂಡು.
ಹ್ಮ್ ಕೊಟ್ಲ ಈಗ ಇಸ್ಕೊತಾರ ನೋಡ.
ಈಗ ಸುಗೋತ ಇನ್ನೊಂದ್ ಸಬತ್ ಬಿಟ್ಟು
ಅಲ್ಲ, ಮುಗೀತದು.
ಏನ ಜಿಲ್ಲ ನಮ್ ಚಿನ್ನಿ.
ಏನ್ ಬಿದ್ದು ಕರ್ಚಿಕಾಯಿ?
ಹಾಕೋ ನೀನು.
ಬಾ ಹಣ್ಣು ಬಾಳೆಹಣ್ಣು ಎಳ್ದಾಡಕತ್ತಾಳ ಆಕಿ.
ಆ ಬಿದ್ದವನಿ ಹಾಕೋ.
ಇಬ್ರು ಹಂಗೆ ಕೆಂಪನ ಹಾಕೊಂಡಾರ.
ಹೋಗ್ಬಿಡ್ರಿ, ಇಬ್ರು ಗುದ್ದಾಡಕ್ ಹೋಗ್ಬಿಡ್ರಿ.
ಬಿಡು, ಸುಲಿಬೇಡ ಸುಲಿಬೇಡ, ಕಾಯ್ತಿ ಸುಲಿಬೇಡ.
ಅಯ್ಯೋ, ಕಾಯಿ ಐತೆ, ಕಾಯಿ ಐತೆ.
ಕೈ ಕಡಿತ ಮಾತಾಕಿ. ಹ್ಮ್, ಕಾಯ್ತಿ, ಸುಲಿಬೇಡ.
ಓದಿಸ್ದಂಗ ಆದ್ ನೋಡು.
ಚಿನ್ನಿ ನೋಡಲ್ಲಿ,
ನಮ್ ಚಿನ್ನಿ ನೋಡಲ್ಲಿ.
ಚಿನ್ನಿ
ಹೈ ಹೈ ಹೈ.
How how
ಹ್ಮ್
ಅಲ್ಲಿ ಕುಂದ್ರಾಕ ಹೋಗ್ಕಳ ಅಲ್ಲಿ ಐಟ ಐತಲ್ಲ.
ಅಕ್ಕಿ ಇಟ್ಟದ.
ಹ್ಮ್ ಹ್ಮ್ ಕೈ ಕಟ್ಟಿಲ್ಲ ಸುಬ್ಬಕ್ಕ.
ಹ್ಮ್
ನೋಡಲ್ಲಿ ಕೈ ಕಟ್ಟ, ಕೈ ಕಟ್ ಚಿನ್ನ.
ಹ್ಮ್.
ಹ್ಮ್ ಕೈ ಕಕ್ಕ.
ಹ್ಮ್ ಕಾಲು ಮಡ್ಚ,
ಹಾ, ಕಾಲ್ ಮಾಡ್ಸ, ಕಾಲ್ ಚಾಸ್ತ ಮಾಡಸ ನೋಡ.
ಕಾಲು ಮಡ್ಚ, ಕಾಲು ಮಡ್ಚಸ್ಲ, ಕಾಲು ಮಡ್ಚವ,
ಕ್ಲಾಪ್ಸ್.
ಹಾ,
ಕಾಲು ಮಡ್ಚ ಕ್ಲಾಪ್ಸ್ ಆಗ್ತಾ.
Thanks ಕೊಡು, thanks ಕೊಡು.
ತಾತ ಕೊಡ, ತಾತ ಕೊಡು.
ಮಾಮ ಕೊಡುವ, ಅಕ್ಕ ಕೊಡಲ್ಲಿ, ತಾತ ಕೊಡು.
ತಾತ ಕೊಡು, thanks.
ತಾತ ಕೊಡು thanks
ನೀ ಸರಿ ಬೈಲೆ.
ತಾತ ಕೊಡು.
ಅಲ್ಲಿ ಅಂತ
ತಾತ ಕೊಡು, ತಾತ ಕೊಡು, thanks.
ನೋಡಲ್ಲ, ಹಾ ತಾತ ಕೊಟ್ಲ thanks.
ತಾತ ಕೊಡು.
ಹ್ಮ್ ಚಿನ್ನ ನನಗೆ Thanks ಕೊಡು.
ಇಳ್ಯಾಕತ್ತ.
ಚಿನ್ನ ಇಲ್ಲಿ ಬಾ ಇಲ್ಲಿ, thanks ಕೊಡುವ.
ತಂಗಿ ಕೊಡ.
ಕೊಡು.
ಇಲ್ಲಿ ಚಿಕ್ಕಮ್ಮ thanks ಅಂತ ಕೊಡುವ.
Thanks ಕೊಡು. ಹಾ, ಅಲ್ಲಿರು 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 ಅಲ್ಲಿರು, ಬೇಡ ಬೇಡ ಬೇಡ.
ಮ್ಯಾಗ.
ನೋಡವ ಹೆಂಗ್ ಮಾಡಿಲ್ಲಕ್ಕೆ ಆಗಲೇ.
ಕೈ ಹಾಕ ಅಲ್ಲಿ ಅಲ್ಲಿ.
ಇಲ್ಲ ಯಾಕೆ?
ಅಲ್ಲಿ ಹಾಕಿ ಮಾ ತಂಗಿ ಮೇಲೆ ಹಾಕ.
ಕೈ ಯಾಕಂದ ಹಿಂಗ
ಎಷ್ಟ್ ಚಂದ ಹಾಕಿದ್ಲ
ಆಗಲೇ
ಹಿಂಗಾಗಿ.
ಅಗ್ಗೆಲಿ.
ಆಗಲೇ ತನ್ನುಚ್ಚಿ ತಾನ ಹಾಕಿದ್ಲು.
ತಂಗಿ ಮೇಲೆ ಹಾಕ.
ಚಿನ್ನ, ಹೆಗಲ ಮೇಲೆ ಕೈ ಹಾಕ. ತಂಗಿ ಮೇಲೆ, ತಂಗಿ ಮೇಲೆ, ಹೆಗಲ ಮೇಲೆ ಕೈ ಹಾಕ.
ತಂಗ್ಯಾಕ ಹಾ.
ತಂಗಿ ಹಾಕ. ಹೆಗಲ ಮೇಲೆ ಕೈ ಹಾಕ ಚಿನ್ನ.
ಹಾ ಹಾ. ಹಿಂಗ ಹಿಂಗ ಹಾಕಿ.
ಬರ್ರಿ ಫ್ರೆಂಡ್ಸ್, ನಾ ಏನೋ ಮಾಡೇನಿ ಕಿಲ್ಲ. ನೋಡ್ರಿ ಫ್ರೆಂಡ್ಸ್, ಕಿಲ್ಲ. ಇಲ್ಲೊಂದು ಶಿವಾಜಿ ಇಡ್ಬೇಕ್ರಿ, ಇನ್ನೂ ತಂದಿಲ್ರಿ ಶಿವಾಜಿ. ಈಗ ಒಂದು ಫೋಟೋ ತೆಗಿತೇನೆ.
ಹಾಗೆ ಹಚ್ಬೇಡ ಬಿಡಿ ಎಣ್ಣೆ ಅರ್ವಿನ್.
ಏ ಆ ಅದು ಎಣ್ಣೆ
ಹೌದನಾ?
ಎಣ್ಣೆ.
ಓಯ್ ಬಾ ಬಾ.
ಯಾಕ?
ಯಾಕ?
ಬಾ
ಯಾಕ?
ಯಾಕ?
ಅಂತ ಸಾಕ್ ಬಿಡು ಅರ್ವಿನ್, ಸಾಕ್ ಬಿಡು.
ಬಾ ಬಾ ಬಾ.
ಅವ್ರ ಮಮ್ಮಿ ಕಾಲಿಲ್ಲ ಅಂದ್ರ.
ಬಾ ಬಾ ಬಾ.
ಅಲ್ಲಿ ಹೋಗಿ ಅವಲಕ್ಕಿ ಕೊಡ್ತಾರೆ.
ಬಾ.
ಎಲ್ಲಿ ಪಾಪ ನಿನ್ ಪಾಪ ಒಳಗೈತಲ್ಲಿ.
ಬಾ ಬಾ ಪಾಪ.
ಇಲ್ಲ ಐತಿ.
ಪಾಪ ತಲೆ ತಲೆ.
ಇತ್ತಾಯಿ.
ಯಾರಿಗ್ ನೀರು?
ಪಾಪ ಪಾಪ ಪಾಪ.
ಯಾರ್ದದು? ಯಾರ ಪಾಪ?
ಮುಟ್ಬೇಡ ಮುಟ್ಬೇಡ ಮುಟ್ಬೇಡ.
ತಾ ಪಾಪ ತಾ.
ಅದನ್ನ ಈ ಮಮ್ಮಿಗೆ ತೊಗೊಂಬಂದು ಕೊಡಾಕೆ ಈಗ ಬ್ಯಾಗ್ ಹಾಕೊಂಡ್ ನಡಿ ಅಂತೇಳಿ.
ಹ್ಞೂ ಹ್ಞೂ ನೋಡಲಿ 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 ಹೆಂಗ್ ಜನತೆ ಏನಾರು ತೊಗೊಂಬರೋ ಬ್ಯಾಗ್.
ಹ್ಞೂ.
ಹ್ಞೂ ಮಮ್ಮಿ ಹ್ಞೂ ಮಮ್ಮಿ ಕೊಡು. ಹ್ಞೂ ಮಮ್ಮಿ ಕೊಡು, ಹಾಕೋನ್.
ಮಮ್ಮಿ ಕೊಡು ಅಪ್ಪಂದ. ನಾನು ಹಾಕೋತೀನಿ.
ಹಾಕೊಂದ್ಯಾ?
ಹಾಕೊಂದ್ಯಾ?
ಮಗ ಕೊಡು. ಅಮ್ಮ ಹೋಗ್ಕೋತ ಅಂತ.
ನಾವು ಹೋಗು ನಡಿ ಅಂತ ಹಾಗೆ.
ನಾ ಎಲ್ಲಿ ಹೋಗಲ್ಲ.
ಬಾಟ್ಲಿ ಬೇಡನ? ಬಾಟ್ಲಿ ಬೇಡ. ತೆಗೆ.
ಅಜ್ಜಿ ತಲೆ ಹೋಗ ಅಜ್ಜಿ ಅಕ್ಕ.
ನಾವ್ ಯಾರೂ ಹೋಗ್ಲಿಲ್ಲ ಇರ್ತೇವ ಅಜ್ಜಿ. ಇದು ಅನ್- ಚಿನ್ನಿ.
ಬಡಿಗೆ ಎಲ್ಲೈತೆ?
ಚಿನ್ನಿ.
ಹ್ಞೂ ಬರ್ರಿ. ಹ್ಞೂ ಬಂದ್ವಿ ಬಾ.
ಬೋರ್ ಓರಿ ಆಕಿ ಬರ್ದು ಹೊತ್ಕೊಂಡ್ ಹೋಗ. ಬರ್ಲಾ, ನಿಮ್ಮ ಮಮ್ಮಿನ ರೆಡಿ ಕೇಳತ್ತಾಳ ಆಕಿ.
ಹ್ಮ್.
ಜಾತ್ರೆಗೆ ಹೊಂಟೀವಿ ನಾವು.
ಜಾತ್ರೆಗೆ ಹೊಂಟಿವಿ ನಾವು.
ನಾನು ಬಿಟ್ಟು ಜಾತ್ರೆ ಮಾಡ್ರಿ ಎಂತ ನೋಡು ಬುದ್ಧಿ.
ನೀ ನಿನ್ ಬಿಟ್ಟ ಜಾತ್ರೆ ಮಾಡ್ಕೊಂಡ್ ಬರ್ತೀವಿ ಈಗ ಅಷ್ಟ್ರು ಮನ್ಯಾಸ್ ಮಂದಿ.
ಹ್ಮ್, ನನಗೂ ತಗೊಂಬರ್ರಿ ಸಾಮಾನ, ಆಟಿ ಸಾಮಾನ.
ಇಲ್ಲ, ಸಾಮಾನ್ ತರ್ಲ, ನಾವು ಅಲ್ಲೇ ತಗೊಂಡ ಅಲ್ಲೇ ತಗೊಂಡು ಸಾಮಾನ್ ಎಲ್ಲ ತಗೊಂಡು ಎಂಜಾಯ್ ಮಾಡಿ ಆಟ ಆಡಿ ಅಲ್ಲೇ ಬಿಟ್ಟು ಬರ್ತೀವಿ ಮತ್ತ.
ಆಟಿ ಸಾಮಾನ್ ತಗೊಂಬರ್ರಿ. ಹಾ, ನೋಡಿ ತೇರ್ ಹೆಂಗದರ.
ನೋಡ್ರಿ, ನಮ್ ತಂಗಿ ಟಾಪ್ ಹಾಕೊಂಡಿ ನಾನು.
ಬಾ, ನಡಿ ಬಾ ನೀನು.
ಮುತ್ತಿನ ಸರ ಹಾಕೊಂಡ ನೋಡ್ರಿ ನಮ್ ತಂಗಿ.
ಎಲ್ಲಿ ಹೊರಗಿನ ಸಂಬಂಧ ಇಲ್ಲ ಅದು.
ಅರಿವಿನೆಲ್ಲದಮ್ಮ?
ಹ್ಮ್.
ನಡ್ರಿ ನಡ್ರಿ ನಡ್ರಿ.
ಚಿನ್ನಿ, ಹಾ, ಹತ್ತಿದೆ ಹತ್ತಿರಿ.
ಇಲ್ಲಿಂದ್ರ ಬೆಳಗಾವ್ ಬೆಳಗಾವಿ.
ಬುರ್ರ ಹೊಂಟಿವಲ್ಲ ಚಿನ್ನಿ, ಯಾರು ಬೇಡ ಈಗ, ಮಮ್ಮಿ ಒಬ್ಬಾಕಿ ಬೇಕು. ಹಾ ಚಿನ್ನಿ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ತೂಗುಡಿಸ್ತಾಳೆ, ನಿದ್ದೆ ಮಾಡ್ತಾಳೆ. ಹಾ, ಬಾಯ್ ಬಾಯ್ ಮಾಡು. ಹಾ, ಗುಡ್. ಬಿಟ್ಟ ಬರೀ ಸೋಡ ಇದ್ದಿದ್ದು. ಹಾ, ಟಾಟಾ ಮಾಡವ ಇನ್ನೊಮ್ಮೆ. ಆ ಕೈಲಿ ಮಾಡ, ಈ ಈ ಕೈಲಿ ಮಾಡ ಟಾಟಾ. ಏ, ಬಾರಿ ಬಿಡ್ರಿ ನಿಮ್ದು, ಮೂರು ಮಂದಿ ಮ್ಯಾಚಿಂಗ್ ಆಗ್ಬಿಟ್ರಲ್ಲ ಆಲ್ಮೋಸ್ಟ್.
ಮಾಮ.
ನಾನು ಚಿನ್ನಿ ಮ್ಯಾಚಿಂಗ್ ಆಗೀವಿ. ನಿಮ್ಮ ಮಮ್ಮಿ ದಾರಿ ಕಾಯಕಂತೀನಿ ಚಿನ್ನಿ. ಹ್ಮ್ ಹ್ಮ್ ಬರ್ತಾ ಬರ್ತಾಳ ನಿಮ್ಮ ಮಮ್ಮಿ.
ಬಾಯಿಗೆ ತಗೊಂಡ್ಬಿಟ್ರೆ ಬಾಯಿಗೆ ಹಾಕೋದು.
ಬಾಯಾಗ ತಂದಿನ ಹಾಕತ್ತ.
ನೋಡಲ್ಲ, ಹಾಕಂತಾಳ ಈಗ, ಹನಿ ಕೊಡ್ತಾಳ ನೋಡಿ ಈಗ.
ಹೋದ ಜಿಗಿ ಬಾಯಾಗ ಹಾಕೊಂಡ್ಬಿಡ್ಲು, ಹೋಗ್ಬಿಡ್ತದು.
ಹಿಂಗ ಅದಕ್ಕೆ ಹಾಕತ್ತೇಳಿ
ಹ್ಮ್.
ನಾನು ಎಲ್ಲಾರು ಬಾಯಾಗ ಇಟ್ಕೋತ.
ಅಯ್ಯೋ, ಆತ ಬಿಡು, ಆತ ಆತ ಬಿಡು.
ಬಾಯಾಗ ಹಾಕೊಂತ್ರಲ್ಲ ಅದು. ಅಜ್ಜಿ ಹೋಗ್ತಾವಡಲ್ಲಿ.
ಅಜ್ಜಿ ಪುರ ಹೊಂಟ್ಲು.
ಫೋನ್ ಬಂದ್ರ
ಹ್ಮ್, ಹುಳ ಬಂದು ಅಜ್ಜಿ ಬುರ್ರ ಕಣ್ಣ.
ಏ ಅನ್ವಿತಾ, ಮುಟ್ಬೇಡ.
ಅಲ್ಲಿ ಮುಟ್ಬೇಡ.
ಬಾ.
ಈಕಿ ನಾ ಹೋದ್ರ ನನ್ ಕಡೆ ಬರ್ತಾ ಬಾ ಅಂತ ಓಡೋದ್ಲಕ್ಕಿ ಅನ್ವಿತಾ.
ಬಾ. ಹ್ಮ್.
ನಂಗ್ ಗೊತ್ತಾತು.
ಗೊತ್ತಾತಲ್ಲ, ಸುಮ್ಮನಿರು.
ಗೊತ್ತಾತಲ್ಲ, ಸುಮ್ಮನಿರು.
ಹ್ಮ್.
ಟಾಟಾ ಮಾಡ ಮಾಮಾಗ.
ತಡದ್ ಕಟ್ಟ.
ಏನೋಡಪ್ಪ, ಯಾವ ಯಾವ ತಿಳ್ಕೊಂತ ಗಾಡ್ಯಾಗ ಬಂದ್ರೆ ಸೀಟ್ ಸಿಕ್ ಸಿಕ್ಕರೆ ಪಾಡ, ಸೀಟ್ ಸಿಗ್ಲಿಲ್ಲ ಏನಂತಾರ.
ಒಟ್ಟು ತೊಳೆದಿನ ತೊಳುವಷ್ಟು ಎಡಿ ಹಿಡಿದು ಅಟ್ಟ ನೋಡಿ ಎಡಿ ಬೇಗ.
ಹಿಡಿತ ನಾ ಹೋಗು.
ಹಿಡಿತಾನ ಅಲ್ಲ, ಹೊಲ ಮರಿ ಬಿಟ್ಟು ಬರ್ತೈತಿ. ಅವಾಗ ಅದು ಯಾರಿಗೆ ಅದು ತಿಂತೀನಿ.
ಟಾಟಾ ಮಾಡ ಮಾಮಾಗ.
ಹಾ.
ಟಾಟಾ ಮಾಡಿದಿನ ಮಾಮಾಗ. ಹೋದ ಮಾಮ ಡ್ಯೂಟಿಗೆ ನಡಿ.
ಹಿಂಗ್ ಬಂದ್ ಹಿಂಗ್ ಹೋಗ್ಬಿಡುದು.
ಹಿಂಗ್ ಬಂದು ಹಿಂಗೆ ಹೋಗ್ಬಿಡೋದು.
ಬಾ.
ಡ್ಯೂಟಿ ನಡಿ.
ಡ್ಯೂಟಿ.
ಬಾ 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 ಬಾ. ನೋಡಕ್ಕಿನ್ನ ಹೆಂಗ ಆಸರು ಬೀಳ್ತಾವ.
ಹೆಲ್ಮೆಟ್ ತಗೊಂಡ್ ನಾನು.
ಚಿನ್ನಿ, ನಾನು ನೀನು ಮ್ಯಾಚಿಂಗ್ ಬಿಟ್ಟಿ ನೋಡು. ನಾನು ನೀನು ಮ್ಯಾಚಿಂಗ್. ಯಾರಿಲ್ಲ ನಿಲ್ಲ ಅಟ್ಟದಾಗ ಅಟ್ಟದ ಅಟ್ಟಕ್ ಬರ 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 ಹತ್ತಿದ್ ನೋಡ್ರಿ. ಕೆಳಗೆ ಹೋಗ್ಲೇನ? ಸೊ ಎಲ್ಲರೂ ಈಗ ಎಲ್ಲಿಗೆ ಬಂದೀವಿ ಅಂತಂದ್ರೆ, ನಮ್ಮ ಊರಾಗ ದೇವಮ್ಮನ ಕುಂದರ್ಸಿರ್ತಾರ. ಬೆಳಗಾವಿ ಸೈಡ್ ಹೆಂಗೆ ದುರ್ಗಾದೇವಿನ ಕುಂದರ್ಸಿರ್ತಾರಲ್ಲ ಫ್ರೆಂಡ್ಸ್, ಸೊ ಅದೇ ರೀತಿ ಸೇಮ್ ನಮ್ಮೂರಾಗ ದೇವಮ್ಮ ಅಂತಂದು ಹೇಳ್ತಾರ, ಬೇರೆ ಕಡೆ ಎಲ್ಲ ದುರ್ಗಾದೇವಿ ಅಂತಂದು ಹೇಳ್ತಾರ. ಸೊ ಇಲ್ಲಿ ದೇವಿ ಪುರಾಣ ಹಚ್ಚಿರ್ತಾರ ಒಂಬತ್ತು ಹತ್ತು ದಿನನೂ. ಸೊ ನವರಾತ್ರಿ ಹಬ್ಬದಾಗ ಈ ಮಹಾನವಮಿ ಒಳಗೆ ಸೊ ಲಾಸ್ಟ್ ದಿನ ಬನ್ನಿ ಹಬ್ಬ ಏನಿರುತ್ತಲ್ಲ, ಬನ್ನಿ ಕೊಡೋ ದಿನ. ಸೊ ಆ ದಿನ ದೇವಮ್ಮಗ ಬನ್ನಿ ಕೊಟ್ಟು ಆ ನಂತರ ಫ್ಯಾಮಿಲಿ ರಿಲೇಟಿವ್ಸು ಏನು ಊರಾಗ ಎಲ್ಲರಿಗೂ ಬನ್ನಿ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅಲ್ಲಿವರೆಗೂ ಬನ್ನಿ ಕೊಡೋಂಗಿಲ್ಲ ಯಾರಿಗೂ. ಫಸ್ಟು ದೇವರಿಗೆ ಈ ದೇವಮ್ಮಗನ್ನ ಫಸ್ಟ್ ಬನ್ನಿ ಕೊಟ್ಟು ಆ ನಂತರ ಎಲ್ಲರಿಗೂ ಕೊಡೋ ಅಂಥದ್ದು. ಸೊ ಹಾಗಾಗಿ ಈಗ ಮೊದಲು ಎಲ್ಲರೂ ಈಗ ದೇವಮ್ಮಗ ಬನ್ನಿ ಕೊಡಕ್ಕೆ ಅಂಥೇಳಿ ಬಂದೇವಿ. ಸೊ ನಮ್ಮ ತವರೂರಾಗ ಈ ರೀತಿಯಾಗಿ ಮನೆ ಒಳಗೆ ಫ್ರೆಂಡ್ಸ್, ಇದು ಆ್ಯಕ್ಚುಲಿ ಅದೇ ರೀತಿ ಟೆಂಪಲ್ ಏನೂ ಅಲ್ಲ, ಮನೆ ಒಳಗನ ಈ ರೀತಿ ದುರ್ಗಾದೇವಿನ ಕುಂದರ್ಸಿ ಡೆಕೋರೇಷನ್ ಅದು ನೋಡ್ತಿರ್ಬೋದು ಎಷ್ಟು ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡ್ಯಾರ ಅಂತಂದು. ಸೊ ತುಂಬ ಅದ್ಭುತವಾಗಿ ಮಾಡಿರ್ತಾರ ಅಂತಂದು ಹೇಳ್ಬೋದು.
ಟಾರ್ಚ್ ಎಲ್ಲಿ ಹಂಗ?
ಮೊದ್ಲು ಆಯ್ತಾ ನೋಡಲ್ಲ, ಅವ್ರ ಅಜ್ಜಗೆ ಸುಮಾರು ತಿನ್ಸಕತ್ತ.
ಮೂನೆ.
ಅರ್ಧ ಮುಕ್ಕಾಲು ಭಾಗ ಕೆಳಗ, ಒಂದು ಭಾಗ ಬಾಯಾಗ,
ಈಗ ಬರ್ತಾಳ ನೋಡ್ತೀನಿ.
ಇನ್ನೊಂದಷ್ಟು ಭಾಗ ಅಜ್ಜನ ಬಾಯಾಗ.
ಬರ್ತಾಳ ನೋಡ್ತೀನಿ.
ನೋಡಲ್ಲ ಅಜ್ಜಗೆ ಹೆಂಗೆ ತಿನ್ನಿಸ್ತಾವ ನೋಡಲ್ಲ.
ಹಾ, ಮಾಡ್ತೀವಿ. ಈಗ ಗುಡಿಗೆ ಹೋಗಿ ಬಂದ್ವಿ ಅದಕ್ಕ.
ಚಿನ್ನ.
ಅಲ್ಲೇ ನೋಡ, ಅಜ್ಜಿತ ನೋಡಲ್ಲ.
ಅಲ್ಲಿ ಅಮ್ಮ ತಿನ್ಸು.
ಅಜ್ಜಿಗೆ ತಿನ್ನಿಸ್ಬಾ ಇಲ್ಲಿ. ತಿನ್ನಿಸ್ತಾಳ, ಏನು ಮಾಡ್ತಾಳ ನೋಡೋಣ. ನೋಡ, ತಿನ್ಸೋ ಸ್ಟೈಲ್ ನೋಡಕ್ಕೆ.
ಚೆನ್ನೈ ಬೇಡ ಹಾಕೋರು.
ತಗೊಂಬಂದು ಈಗ ಮಾಡೋದು.
ಹ್ಮ್ ತಿಂತೀಯ?
ಹಾ. ಹ್ಮ್, ಆಯ್ತಾ? ಹ್ಮ್.
ಹ್ಞೂ, ಮತ್ತೆ ತಗೋತಾ ತಿನ್ನಿಸ್ತಾಳ ನೋಡಿ ಮತ್ತೆ.
ಹಾ ಮಾಡು, ನನಗ ನನಗ.
ಯಾರಿಗೆ ತಿನ್ನಿಸ್ತಾಳ ಈಗ? ಯಾರಿಗೆ ತಿನ್ಸಕ್ ಹೊಂಟಿದ್ಲಕ್ಕಿ. ತಿನ್ಸ.
ಅಕ್ಕ ತಿನ್ಸು ಅಕ್ಕಗ.
ನೋಡ, ಅಕ್ಕ ಅಕ್ಕ ಅನ್ನೋದು ಆಕಿ ನೋಡಿ ಅನ್ನೋದು ಹೆಂಗೆ ಗೊತ್ತು ಒಳಗ.
ನೋಡುವ ನೀನ.
ಹಾ, ನಿನ್ಗ.
ಮಾಮ ತಿನ್ಸು ಚಿನ್ನಿ ಮಾಮಾಗ.
ಒಂದ್ ತಿನ್ಸಾರಿಲ್ಲ ಹಾಕು.
ತಡಿ ಸುಮ್ಮನೆ, ಮಾಮಾಗ ತಿನ್ಸಿಲಕ್ಕಿ.
ಬೇ ಇಂತಾಯ.
ಇಲ್ಲಿ ಇಲ್ಲಿ.
ಹಾ.
ಆಯ್ ಮಾಡಿದ್ರು. ಹಾ.
ಮಾಮ ತಿನ್ಸು.
ಅಯ್ಯ, ನಾವು ಊಟ
ಮಾಮಾಗ ಮಾಮಾಗ.
ಇಲ್ಲ ಕುಂತಾವ ನೋಡಿ, ಯಾಕೆ ಕುಂತಾವ?
ಬರಲ್ಲ.
ಮಾಮಾಗ ಮಾಮಾಗ.
ಮಾಮ ತಿನ್ಸ, ಮಾಮ.
ಮಾಮಾಗ ಅದು ಅಂತ.
ಮಾಮ ತಿನ್ಸು.
ಮಾಮಾಗ.
ಮಾಮ ಇದಾನ?
ಮಾಮ ಇಲ್ಲ.
ತಾತಾವ ತಾತ.
ಮಾಮಾಗ.
ಮಾಮಾಗ ಏ ವನ್ವಿತಾ.
ಮಾಮ ಇದಾನ?
ಏ ವನ್ವಿತಾ, ಮಾಮಾಗ ಮಾಮಾಗ.
ಈಗ ಮಾಮ ತಿನ್ಸು.
ಅಮ್ಮ ತಿನ್ಸೋಗು, ತಿನ್ನಿಸ್ಪ ಮಾಮಾಗ.
ಮಾಮ ತಿನ್ಸು. ಹ್ಮ್.
ಮಾಮ ತಿನ್ಸ.
ಅವನು ಮುಂದಕ್ಕೆ ಬಗ್ತಾನ ನೋಡು.
ನೋಡಿ, ತಿನ್ಸಾಕ್ ಬರ್ತಾವ ನೋಡು ನಿಮ್ಮ ಮಗಳು.
ನೀನಗ ನೀನು ಅಲ್ಲಿ ಹತ್ತಕ್ಕೆ ತಿನ್ಸದ ನೋಡಲ್ಲಿ.
ನೋಡ.
ನೋಡಲೇ.
ಹ್ಮ್.
ಹ್ಞೂ ಹ್ಞೂ ಕೈ ಚಾಸ್ತಾನ.
ಹ್ಮ್.
ಹಾ, ಮಾಡೋದು ಬಿಟ್ಟು.
ನೀ ಯಾ ಮಾಡಿ ತಿನ್ನಿಸ್ತಾವ ನೋಡು.
ನೋಡಿ ಹೆಂಗ್ ಚಂದ ತಲೆ ಆಳಿದ್ರಿ ಒಂದು.
ನೀ ಅನ್ ದೊಡ್ಡಮ್ಮಗೆ ತಿನ್ಸಂತ.
ದೊಡ್ಡಮ್ಮ ತಿನ್ ದೊಡ್ಡಮ್ಮ ತಿನ್ಸ. ಚಿನ್ನ, ತೆಗಿ ಕೈ ಹಾಕು. ಚಿನ್ನ.
ಏ ಚಿನ್ನಿ, ಎಲ್ಲ ಬೆಳೆದಾಕಿ ಒಂದ್ ನೋಡಿಲೆ.
ದೊಡ್ಡಮ್ಮ ತಿನ್ಸು.
ಏಯ್ ತಗೋ.
ದೊಡ್ಡಮ್ಮ ತಿನ್ಸು. ದೊಡ್ಡಮ್ಮಗ ದೊಡ್ಡಮ್ಮ ತಿನ್ಸು.
ನಂಗೆ ತಿನ್ಸವ. ಆ ನಂಗ ತಿನ್ಸ.
ಈಗ ದೊಡ್ಡಮ್ಮ ತಿನ್ಸು. ಹ್ಮ್, ತಿನ್ಸು.
ಹಾಂ.
ಹ್ಮ್, ಇಲ್ಲ.
ಹ್ಮ್, ದೊಡ್ಡಮ್ಮ ತಿನ್ಸು.
ಇಲ್ಲ ಇಲ್ಲ.
ಹಾಂ.
ದೊಡ್ಡಮ್ಮ ತಿನ್ಸು.
ಇಲ್ಲ.
ತೊಗೊಳಕತ್ತಾವ ತಡಿ.
ಹ್ಮ್.
ಹಾಂ, ತೊಲ್ಲ.
ಹ್ಮ್, ತಿನ್ಸು.
ಒಟ್ಟು ತೊಗೊಳಕಕ್ಕಿ. ಹಾಂ, ತಿನ್ಸ.
ಹ್ಮ್, ತಿನ್ಸು. ಹ್ಮ್.
ಹಮ್ ನಾ ತಿನ್ನಿಸ್ತಿದ್ವ.
ಹೋದ್ ಸರಿನಿ ಹಿಂಗಾಯ್ತು ಬೇ. ಯಾವ ಯಾವ ಹೋದ್ ಸರಿನಿ ಹಿಂಗಾಯ್ತು.
ಹಿಂಗೈತ.
ವರ್ಷ ಸೇಮ್ ಮಾಡ್ತಾರೇನು ಡೆಕೋರೇಷನ್?
ನಾನು ತಗೊಂಡಂಗ ಕೊಡ್ತೀನಿ.
ಅವ ಹಂಗ ಮಾತಾಡ. ಹ್ಮ್.
ನಾನು ಕೊಡ್ತೀನಿ ನೋಡಿ.
ಗುದ್ದಾಡಿ ಗುದ್ದಾಡ.
ನಾವು ಗುದ್ದಾಡಿ ಗುದ್ದಾಡ ಗುದ್ದಾಡ್ತಿರ್ಲಿ ಇಬ್ರು.
ನೋಡಿ ಅಪ್ಪ.
ಇಬ್ರು ಜಗಳ ಮಾಡ್ತಿರ್ ಬರೀ.
ನಾವು ನೀವು ಬಂಗಾರದಂಗಿರಮ್ಮ.
ಬಾ.
ಕಲಿಸ್ರಿ ನೀವರ.
ಅದಕ್ಕೆ ಅಂದೆ ನಾನು ಬಂಗಾರ ಕೊಡು, ಇಲ್ಲ ಬಂಗಾರ ಇರ್ತೀರಲ್ಲ. ಅಯ್ಯ ಅಯ್ಯ ಅಯ್ಯ, ಇದನ್ನ ನೋಡಿದಲ್ಲ.
ನಾವು ನೀವು ಬನ್ನಿ ಕೊಟ್ಟು ಬಂಗಾರದಂಗ ನಾಯೋ.
ಅಲ್ಲಿ ನೋಡಲ್ಲಿ.
ನೋಡಲ್ಲ, ಬನ್ನಿ ಕೊಡಕದ ತಾತ.
ಚಿನ್ನಿ ನನಗ ನನಗ್ ಕೊಡ. ಚಿನ್ನಿ ನನಗ.
ಸಾಲಿಗೆ ಹೋಗಿದ್ದೇನಾ?
ನಾವು ನೀವು ಬಂಗಾರ ಚಿನ್ನಿ.
ಸಾಲಿಗೆ ಹೋಗಿದ್ರಿ?
ನೋಡ, ನನ್ ಚಿನ್ನಿ ಕೊಡ್ಲು ಒಂದ್ ಚಿನ್ನಿ ವರ್ಷ ನನಗ ಫಸ್ಟ್. ಚಿನ್ನಿ, ಚಿಕ್ಕಮ್ಮ ದೊಡ್ಡಮ್ಮ ಕೊಡು, ದೊಡ್ಡಮ್ಮ ಕೊಡು.
ಸಣ್ಣಕ್ಕೆ
ಚಿನ್ನಿ ಗುಂಡಮರಿ.
ಅದಕ್ಕೆ ಇಡಿ.
ಹಲೋ, ನಾವು ಆರಾಮದೇ? ನಾವು ಆರಾಮ.
ಚಿನ್ನಿ ಬದ್ಲಿ ನಾ ಕೊಡ್ತೇನೆ.
ನನ್ ಕೊಡು ಬಂಗಾರ. ನಾವು ನೀವು ಬಂಗಾರದಂಗಿರ್ನ ಗುಂಡವ. ಹಾ.
ಹಲೋ.
ಬನ್ನಿ ಕೊಟ್ಟು.
ಅಜ್ಜಿ ಕೊಡಲ್ಲಿ, ಅಜ್ಜಿ.
ನಾವು ಬಂಗಾರದಂಗಿರು.
ಅಜ್ಜಿ ಕೊಡಲ್ಲಿ.
ಚಿನ್ನಿನ್ ಬದ್ಲಿ ನಿಂಗ್ ಕೊಡ್ತೇನೆ.
ಊಟ ಇಲ್ಲ, ಮುಂದೆ ಹಾಕು.
ಹಾ, ಕೊಡಲ್ಲ ಅಜ್ಜಿಗೆ.
ಹಾ, ಯಾಕೆ ಕೊಲ್ಲಿವ?
ಆಕಿಗೆ ಕೊಡು, ಯಾಕ?
ಆಕಿ ಹಿಡ್ಕೊಳಂಗಿಲ್ಲ.
ಗೊತ್ತಾ ಆಗಲ್ಲ, ಹಿಡ್ಕೊಂಡು.
ತೋ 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 ತೋ.
ಬಂಗಾರ. ಹಲೋ, ಹಾ, ಆರಾಮದಿ ನೀವು? ನಾವು ನೀವು ನಾವು ನೀವು ಬಂಗಾರದಂಗಿರ್ನವ.
ನಾವು ನೀವು ಬಂಗಾರದಂಗಿರು.
ಆರಾಮದಿರಲ್ಲ?
ನಾವು ಅಜ್ಜಿ ಕೆಲಸ ಮಾಡಿ.
ಮಾಡಿಲ್ಲ.
ನಾವು ನೀವು ಬನ್ನಿ ಕೊಟ್ಟು.
ಅದಾರ, ಎಲ್ಲಾರು ಅದಾರ ಇಲ್ಲಿ.
ಇಲ್ಲ.
ಅದಕ್ಕ ಬಾಯಿ ಬಿಡದೆ.
ಕುತ್ತಿಗೆ.
ತೀರತ್ತಿದೆ ಈಗ ನೋಡಿ.
ಜಿಜಿ ಮಾಡಮ್ಮ ನೀನು.
ಜಿಜ್ಜಿ ಮಾಡು ಚಿನ್ನಿ.
ನೀನ್ ಮಾಡು.
ಹ್ಮ್ ಹ್ಮ್ ತಗೊಂಡು ಹ್ಮ್ ತಗೊಂಡು ಜಿಜ್ಜಿ ಮಾಡು.
ನಾವು ನೀವು ಬಂಗಾರದಂಗಿರು.
ಏಯ್. ಇಡಿ.
ಅರವಿಂದ್ ಇಲ್ಲೇ ಅದಾನ.
ಸೊ ಎಸ್, ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ತವ್ರ ಮನೆ ಒಳಗೆ ಬನ್ನಿ ಹಬ್ಬ ಯಾವ ರೀತಿಯಾಗಿತ್ತು ಅಂಥೇಳಿ. ದೇವ್ರಿಗೆ ಮೊದಲು ಬನ್ನಿ ಕೊಟ್ಟು ಮತ್ತು ನೆಕ್ಸ್ಟ್ ಮನ್ಯಾಗ ಫ್ಯಾಮಿಲಿಗೆ, ಊರಾಗ ಎಲ್ಲರಿಗೂ ಬನ್ನಿ ಕೊಟ್ಟು, ಸೊ ಈಗ ಎಲ್ಲರೂ ಉಣ್ಣಕಂತೀವಿ. ಕರೆಂಟ್ ಹೋಗಿದ್ದು, ಎಲ್ಲರೂ ಊಟ ಮಾಡಕ್ಕಂತಿದ್ವಿ. ಸೊ ಆಗ ಕರೆಂಟ್ ಬಂದು, ಆ, ನಿನ್ನೆ ಏನು ಕಂಡ ಪೂಜೆಗೆ ಕಡುಬು ಮಾಡಿದ್ವಲ್ಲ, ಸೊ ಕಡುಬಿದ್ದು, ಕಡುಬು ಮತ್ತು ಬೀನ್ಸ್ ಪಲ್ಯ ಮಾಡಿತ್ತು ಬೆಳಗ್ಗೆ. ಸೊ ರೊಟ್ಟಿ ಮತ್ತು ಚಟ್ನಿ ಪುಡಿ ಹಾಕ್ಕೊಂಡು ಈಗ ಊಟ ಮಾಡಕ್ಕಂತೀವಿ. ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ.